ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಉತ್ತರ ಕರ್ನಾಟಕದ ಸ್ಪೆಷಲ್ ಕರದಂಟು ಮಾಡಿ ತೋರಿಸ್ತಾ ಇದ್ದೀನಿ. ಕರದಂಟು ಹೇಗೆ ಮಾಡ್ಕೋಬೇಕಂತ ನೋಡಬೇಕಂದ್ರೆ ಅದಕ್ಕಿಂತ ಮೊದಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು. ಈಗ ಒಂದು ಕಪ್ನಷ್ಟು ಪುಟಾಣಿ ತೊಗೊಂಡಿದ್ದೀನಿ. ಪುಟಾಣಿ ಯಾವ ಕಪ್ಪಲ್ಲಿ ತೊಗೊಂಡಿರ್ತೀವಿ ಅದೇ ಕಪ್ಪಲ್ಲಿ ಸಕ್ಕರೆ ತೊಗೋಬೇಕು. ಅಳತೆ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಒಂದು ಕಪ್ ಪುಟಾಣಿ ತೊಗೊಂಡು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೌಡರ್ ಮಾಡ್ಕೊಂಬರುವ ಇದನ್ನು. ನೋಡ್ರಿ, ಈಗ ಪೌಡರ್ ಮಾಡ್ಕೊಂಬಂದಿದ್ದೀನಿ. ಇದನ್ನೊಂದು ಜರಡಿ ಮಾಡ್ಕೋಬೇಕು. ಜರಡಿಗೆ ಹಾಕ್ಕೊಂಡು ಸಾನ್ಗಿಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸಾಣಿಸ್ಕೊಳ್ಬೇಕು. ಗಂಟುಗಳು ಏನಾದರೂ ಉಳ್ಕೊಂಡಿದ್ರೆ, ಕಾಳು ಕಾಳು ಉಳ್ಕೊಂಡಿದ್ರೆ ಬರ್ತದೆ ಅದರಲ್ಲಿ ಸಾನಿಗೆಯಲ್ಲಿ. ಈ ಥರ ಕಾಳು ಇದ್ರೂ ಕೂಡ ಬಂದುಬಿಡ್ತದೆ ನಾವು ಜರಡಿ ಮಾಡೋದ್ರಿಂದ. ಅದಕ್ಕೋಸ್ಕರ ಜರಡಿ ಹಿಡಲೇಬೇಕು ಇದನ್ನು. ನೋಡ್ರಿ, ಇಲ್ಲಿ ಕರ್ದಂಟು ಹಾಕ್ಲಿಕ್ಕೆ ತಾಟಿಗೆ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ. ಈ ಥರ ಒಂದು ಇಂಚಷ್ಟು ಒಳಗಿರುವಂಥ ತಟ್ಟೆ ತೊಗೊಳ್ಳಿ. ಅದ್ರಾಗ ಹಾಕಿದರೆ ಅದು ಕರ್ದಂಟು ಸರಿಯಾಗಿ ಬರ್ತದೆ ಆವಾಗ. ನೋಡಿರಿ, ಯಾವ ಕಪ್ಪಲ್ಲಿ ಪುಟಾಣಿ ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಸಕ್ಕರೆ ತೊಗೊಳ್ತಾ ಇದ್ದೀನಿ. ಪುಟಾಣಿ ಎಷ್ಟು ತೊಗೊಂಡಿರ್ತೀವಿ ಅಷ್ಟೇ ಸಕ್ಕರೆ ತೊಗೊಳ್ಬೇಕು. ನೋಡಿರಿ, ಇಲ್ಲಿ ಮುಕ್ಕಾಲು ಕಪ್ಪು ನೀರು ತೊಗೊಂಡಿದ್ದೀನಿ. ಸಕ್ಕರೆ ಮುಳುಗುವಷ್ಟು ಮಾತ್ರ ನೀರು ಹಾಕ್ಕೊಳ್ಳಿ. ಇಷ್ಟು ಮುಕ್ಕಾಲು ಕಪ್ಪು ನೀರು ಹಾಕಿದ್ದೀನಿ. ಈ ಗ್ಯಾಸನ್ನು ಆನ್ ಮಾಡಿಕೊಂಡು ಸಣ್ಣ ಉರಿಯಲ್ಲಿ ಪಾಕ ತೆಗಿಬೇಕು. ಅದನ್ನು ಒಂದೆಳೆ ಪಾಕ ಬರಬೇಕು. ಇಲ್ಲಿ ಪಾಕ ಚೆಕ್ ಮಾಡ್ಕೊಳ್ಳಿಕ್ಕೆ ಒಂದು ಪ್ಲೇಟ್ನಾಗ ನೀರು ಹಾಕೊಂಡು ತೊಗೊಂಡಿದ್ದೀನಿ. ನೀವು ಈ ಥರನೂ ಚೆಕ್ ಮಾಡ್ಕೋಬೋದು, ಇಲ್ಲಾಂದ್ರೆ ಕೈಯಲ್ಲಿ ಕೂಡ ಚೆಕ್ ಮಾಡ್ಕೊಂಡು. ಇಷ್ಟಾದರೆ ಸಾಕು ನೋಡಿರಿ. ಒಂದೆಳೆ ಪಾಕ ಅಂದರೆ ಪ್ಲೇಟಿಗೆ ಅಂಟ್ತಾ ಇರಬೇಕು ನೋಡಿ. ಇಷ್ಟು ಇಷ್ಟಾದರೆ ಸಾಕು. ಇಷ್ಟು ಅಂಟ್ತಾ ಇರಬೇಕು ಒಟ್ಟು ಪ್ಲೇಟಿಗೆ ಪಾಕ. ನೋಡಿರಿ, ಪ್ಲೇಟಿಗೆ ಬಿಟ್ಟು ಅಂಟ್ತಾ ಇದ್ದಿದ್ದು ನೀರಿನಲ್ಲಿ ಹೊಂದ್ಕೊಳ್ತಾ ಇಲ್ಲ. ಈ ಥರ ಬಂದರೆ ಸಾಕು ಈ ಪಾಕ. ನೋಡಿರಿ, ನಿಮಗೆ ಕೈಯಲ್ಲಿ ಗೊತ್ತಾಗಲಿಲ್ಲ ಅಂದರೆ ಈ ಥರ ಕೈಯಲ್ಲಿ ನೋಡ್ಕೋಬೋದು. ಒಂದೆಳೆ ಪಾಕ ಬಂದಿದೆ ನೋಡಿರಿ. ಈ ಥರ ಒಂದೆಳೆ ಬರಬೇಕು ನೋಡಿ. ಇಷ್ಟು ಒಂದೆಳೆ ಬಂದರೆ ಸಾಕು. ಸ್ಟೌವನ್ನು ಆಫ್ ಮಾಡ್ಕೊಂಡು ಆಫ್ ಮಾಡ್ಕೊಂಡು ದಕ್ಷಿಣಕ್ಕೆ ಹಿಟ್ಟು ಹಾಕಿ ತಿರುಗಬೇಕು. ನೋಡಿರಿ, ಇಲ್ಲಿ ತಳಗಿಳಿಸಿದ್ದೀನಿ. ತಗೊ ಮಾಡಿಟ್ಟಿರುವಂಥ ಹಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿರಿತಾ ಹೋಗಬೇಕು. ಒಂದೇ ಸಲ ಹಾಕಬೇಡಿ ಹಿಟ್ಟು, ಸ್ವಲ್ಪ ಸ್ವಲ್ಪ ಸೇರಿಸ್ತಾ ಹೋಗಬೇಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ಸೇರಿಸ್ತಾ ತಿರಿತಾ ಹೋಗಬೇಕು. ಮಿಕ್ಸ್ ಆಗಬೇಕು, ಅದೆಲ್ಲ ಚೆನ್ನಾಗಿ ಹೊಂದ್ಕೊಡ್ಬೇಕು. ಕರದಂಟು ಚೆನ್ನಾಗಿ ಬರ್ತದೆ, ಮಿದುವಾಗಿ ಬಾಯಲ್ಲಿಟ್ಟರೆ ಕರಗುತ್ತೆ ಹೌದು, ಆ ಥರ ಚೆನ್ನಾಗಿ ಬರ್ತದೆ. ನೀವು ಒಂದು ಸಲ ಟ್ರೈ ಮಾಡಬೇಕಿದ್ರೆ ಗೊತ್ತಾಗ್ತದೆ ಹೇಗೆ ಬಂತಂತ. ನೋಡಿ, ಈಗ ಇಷ್ಟು ಹಿಟ್ಟು ಹಾಕಿದ್ದೀನಿ. ತಿರುಗಿ ನಂಗೆ ನೋಡಿ, ಹಿಟ್ಟೆಲ್ಲ ಸರಿ ಹೊಂದ್ಕೋಬೇಕು, ಎಲ್ಲ ಬರಬೇಕು ನೋಡಿ. ಇಷ್ಟಾಗುವಾಗ ತಾಟಿಗೆ ಹಾಕೊಂಡ್ಬಿಡ್ಬೇಕು ರೀ. ದಕ್ಷಿಣಕ್ಕೆ ಹಾಕೋಬೇಕು. ತಾಟಿಗೆ ಲೇಟ್ ಮಾಡಬಾರ್ದು, ಗಟ್ಟಿಯಾಗಿ ಬಿಡ್ತದೆ ಅದು. ಯಾಕಂದರೆ ತಾಟಿಗೆ ಹಾಕಿ ಆಯಿತು, ಮುಟ್ಲಿಕ್ಕೆ ಹೋಗಬೇಡಿ. ಅದ್ರ ಮೇಲೆ ಏನು ಮುಟ್ಲಿಕ್ಕೆ ಹೋಗಬೇಡಿ. ಯಾವ ಥರ ಹಾಕಿರ್ತೀವಿ ಅದೇ ಥರ ಬಿಡಿ, ಅದು ಹೊಂದ್ಬಿಡ್ತದೆ. ಅದು ತಣ್ಣಗಾದ್ಮೇಲೆ ಎಲ್ಲ ಸಟ್ಟಾಗ್ತದೆ. ಇದ್ರ ಮೇಲೆ ಸ್ವಲ್ಪ ಏಲಕ್ಕಿ ಪೌಡ್ರು ಮುಂಚೆನೇ ಹಾಕೋಬೋದಿತ್ತು, ನಾ ಮೇಲೆ ಹಾಕ್ತಾಯಿದ್ದೀನಿ. ಕೊಬ್ಬರಿ ಪುಡಿ ಮತ್ತು ಸ್ವಲ್ಪ ಗಸಗಸೆ ಗಸಗಸೆ ತೊಗೊಂಡಿದ್ದೀನಿ ಒಂದು ಟೀ ಸ್ಪೂನಷ್ಟು. ಅದನ್ನು ಒಂದು ಟೀ ಸ್ಪೂನಷ್ಟು ಕ ಪುಟಾಣಿ ಕ ತೊಗೊಂಡಿದ್ದೀನಿ. ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಮೇಲಿಂದ ಹೀಗೆ ಟಚ್ ಮಾಡಿದರೆ ಆಯಿತು.
ಹೊಂದ್ಕೊಳ್ಳೋ ತನಕ ಅದರೊಳಗೆ ನೋಡಿ ಇಷ್ಟಾದರೆ ಆಯಿತು. ತಣ್ಣಗಾಗ್ಲಿಕ್ಕೆ ಬಿಡಿ ಒಂದು ಗಂಟೆ ತನಕ. ಅದನ್ನು ತಣ್ಣಗಾದ್ಮೇಲೆ ಪೀಸಸ್ಗಳನ್ನ ಮಾಡಬೇಕು. ನೋಡಿದ್ರಲ್ಲ ಯಾವ ಥರ ಮಾಡೋದಂತ ಕರದಂಟು. ನೋಡಿರಿ, ಎಲ್ಲ ಚೆನ್ನಾಗಿ ಗಟ್ಟಿಯಾಗಿದೆ, ಯಾವ ಥರ ಸಟ್ಟಾಗಿದೆ ಎಲ್ಲ. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬಿಟ್ಟಿದ್ದೆ ನೋಡಿರಿ, ಈಗೆಲ್ಲ ಸ ಗಟ್ಟಿಯಾಗಿದೆ. ಈಗ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಿಮ್ಗೆ ಯಾವ ಥರ ಪೀಸಸ್ಗಳು ಬೇಕು ಆ ಥರ ನೋಡಿಕೊಂಡು ಪೀಸ್ಗಳು ಮಾಡಿಕೊಂಡು ಇಟ್ಕೊಳ್ಳಿ. ಬೇಗ ಆಗಿಬಿಡ್ತದೆ, ಒಂದು ಎರಡು ಮೂರು ನಿಮಿಷ ಟೈಮ್ ಇದ್ದರೆ ಸಾಕು ಕರದಂಟು ಮಾಡಲಿಕ್ಕೆ. ಅಷ್ಟು ಸುಲಭ ಐತೆ ಇದು ಕರದಂಟು ಮಾಡೋದು. ನೀವು ಸಹ ಮಾಡಿ ನೋಡಿರಿ. ಪೀಸಸ್ಗಳು ಹಂಗೆ ಕಟ್ ಮಾಡ್ತಾ ಇದ್ದಂಗೆ ಎದ್ದು ಬರ್ತಾಯಿದೆ. ಎಷ್ಟು ಚೆನ್ನಾಗಿ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ ಕರದಂಟು. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ಟ್ರೈ ಮಾಡೋದು ಮಾತ್ರ ಮರಿಬೇಡಿ. ನೋಡಿ, ಹಾಗೆ ಕೈಯಲ್ಲಿ ಈಗ ಹಿಡಿದ್ರೆ ಹೇಗೆ ಬೇಸನ್ ಉಂಡೆ ಥರ ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಕಟ್ಟಾಗ್ತಾಯಿದೆ. ನೀವು ಸಹ ಮಾಡಿ ಹೇಗೆ ಬಂತಂತ ತಿಳಿಸಿ. ನೋಡಿದ್ರಲ್ಲ ಕರದಂಟು ಮಾಡ್ಕೊಳ್ಳೋದು ಹೇಗೆ ಅಂತ. ನೋಡಿರಿ, ಎಷ್ಟೊಂದು ಪೀಸಸ್ಗಳಾಗ್ಯಾವು, ಎಷ್ಟು ಚೆನ್ನಾಗಿ ಬಂದೈತಿ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ಮುಟ್ಟಿದ್ರೆ ಸಾಫ್ಟ ಅಷ್ಟು ಕಟ್ಟು, ನಾವು ಏನು ಇದು ಮಾಡೋದು ಬೇಡ ಟಚ್, ಅಷ್ಟು ಚೆನ್ನಾಗಿ ಕಟ್ಟಾಗ್ತಾಯಿದೆ. ನೀವು ಸಹ ಮಾಡಿ ಹೇಗೆ ಬಂತಂತ ತಿಳಿಸಿ. ನೋಡ್ಕೊಂಡ್ರಲ್ಲ ಪುಟಾಣಿದು ಹಿಟ್ಟಿಂದು ಕರದಂಟು ಮಾಡೋದು.